ಪುರಸಭಾ ವ್ಯಾಪ್ತಿಯ ಕೊಳವೆ ಬಾವಿಗಳಿಗೆ ಕಳಪೆ ಸಾಮಗ್ರಿಗಳ ಬಳಕೆ ಮಾಡ್ತಿರುವ ಆರೋಪ ಕೇಳಿ ಬರ್ತಾ ಇದೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಪುರಸಭೆಯಲ್ಲಿ ಈ ಒಂದು ಸಾಮಗ್ರಿಗಳ ಬಳಕೆ ನಡೀತಿದೆ ಅಂತ ಪುರಸಭೆ ಸದಸ್ಯರಿಂದಲೇ ಆರೋಪ ಕೇಳಿ ಬರ್ತಾ ಇದ್ದು, ಪಟ್ಟಣದ ವಾರ್ಡ್ ನಂಬರ್ 18ರ ಸ್ವತಂತ್ರ ಅಭ್ಯರ್ಥಿಯಾಗಿ ಗೆದ್ದಿರುವ ಸದಸ್ಯ ಸಂಜಯ್ ಸಿಂಗ್ ಆರೋಪವನ್ನು ಮಾಡ್ತಾ ಇದ್ದಾರೆ. ಪುರಸಭೆಗೆ ನೂತನವಾಗಿ ಸೇರ್ಪಡೆಯಾಗಿರುವ ಗ್ರಾಮಗಳಿಗೆ ಬಳಕೆ ಮಾಡಲು ಕಳಪೆ ಸಾಮಗ್ರಿಗಳನ್ನು ಬಳಸಲಾಗ್ತಿದೆ. ಗುಣಮಟ್ಟದ ಸಾಮಗ್ರಿಗಳ ಖರೀದಿಗೆ ಸೂಚಿಸಿದ್ರೂ ಕಳಪೆ ಸಾಮಗ್ರಿಗಳ ಖರೀದಿ ಮಾಡ್ತಿದ್ದಾರೆ ಅಂತ ಆರೋಪ ಮಾಡಲಾಗ್ತಿದೆ. ಪುರಸಭೆ ಅಧ್ಯಕ್ಷರ ಅವಧಿ ಮುಗಿದು ಖಾಲಿ ಇರುವ ಕಾರಣ ಈ ರೀತಿ ಅವ್ಯವಹಾರ ನಡೀತಾ ಇದೆ. ಪುರಸಭೆ ಇಂಜಿನಿಯರ್ ಶ್ರೀನಿವಾಸ್ ನಡೆಯ ವಿರುದ್ಧ ಆಕ್ರೋಶವನ್ನ ಇದೀಗ ಸಂಜಯ್ ಸಿಂಗ್ ಹೊರಹಾಕಿದ್ದಾರೆ.
ಯಾವುದೇ ಒಂದು ಬೋರಲ್ಲಿ ನೀರು ಬರೀ 800 ಅಡಿಯಿಂದ ಮೇಲೆ ತೆಗಿಬೇಕಂದ್ರೆ 20 ಆಮ್ಸ್ ಮೋಟರ್ ಹಾಕ್ಬೇಕು. ಇವ್ರು 15 ಆಮ್ಸು, ಇನ್ನೂ ಕಡಿಮೆ ಆಮ್ಸ್ ಎಲ್ಲ ಹಾಕ್ತಾ ಇದ್ದಾರೆ. ಆಮೇಲೆ ಕೇಬಲ್ ಅಷ್ಟೇ, ಅಷ್ಟು ಕೆಪಾಸಿಟಿ ಇರಲ್ಲ ಕೇಬಲಲ್ಲಿ. ನಾವು ಕೇಳಿದ್ರೆ ನಾಳೆ ಬನ್ನಿ, ನಾಳೆ ಬನ್ನಿ, ದಾಖಲಾತಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವಾಗ ನಾವು ಕೇಳ್ತಾ ಇದೀವಿ, ಇವಾಗ ಸದ್ಯಕ್ಕೆ ಇಲ್ಲೇ ತೋರ್ಸಕ್ಕೆ ಹೇಳಿ.
ಜಿಲ್ಲಾಧಿಕಾರಿ ಹಾಗೂ ಆಡಳಿತಾಧಿಕಾರಿಗಳಾದ ತಾಲೂಕು ದಂಡಾಧಿಕಾರಿಗಳು ಪರಿಶೀಲನೆ ನಡೆಸುವಂತೆ ಒತ್ತಾಯಿಸಲಾಗ್ತಾ ಇದ್ದು, ಗುತ್ತಿಗೆದಾರ ಹಾಗೂ ಇಂಜಿನಿಯರ್ ಒಳ ಒಪ್ಪಂದದಿಂದ ಈ ಒಂದು ಕಳಪೆ ಕಾಮಗಾರಿ ನಡೀತಿದೆ, ಕಳಪೆ ವಸ್ತುಗಳನ್ನ ಹಾಕಲಾಗ್ತಿದೆ ಅನ್ನುವಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ. ಇನ್ನು ಕೂಡಲೇ ಕೊಳವೆ ಬಾವಿ ಸಾಮಗ್ರಿಗಳನ್ನು ವಾಪಸ್ಸು ಮಾಡಿ ಗುಣಮಟ್ಟದ ಸಾಮಗ್ರಿಗಳನ್ನು ಹಾಕುವಂತೆ ಮನವಿಯನ್ನು ಸಹ ಮಾಡಿಕೊಂಡಿದ್ದಾರೆ.
ಸ್ಟಾಕ್ ರೂಮಲ್ಲಿ ಇದೆಯಲ್ಲ, ತೋರಿಸಿ ಸರ್. ಯಾವ್ಯಾವ ಮೋಟ್ರ್ ಎಲ್ಲ ತರಿಸಿದಿರಲ್ಲ ಸರ್, ಮೋಟ್ರ್ ಬಿಡೋಕ್ಕೆ ಕೇಬಲ್ಲು ಮತ್ತು ಸ್ಟಾರ್ಟರ್ಸ್ ಎಲ್ಲ ತರಿಸಿದಿರಲ್ಲ, ತೋರಿಸಿ ಸರ್.
ಹ್ಞೂ, ತೋರಿಸ್ತಾರೆ.
ಹಾಂ, ತಗೊಳ್ಳಿ ಸರ್, ತೋರಿಸಿ ಸರ್. ಯಾವ ಕಂಪ್ನಿ ತಂದಿದ್ದೀರಾ, ಯಾವ ಬ್ರ್ಯಾಂಡ್ ತರಿಸಿದ್ದೀರಾ ಅಂತ ಹೇಳ್ಬಿಟ್ಟು
ತೋರಿಸ್ತಾರೆ. ಅವ್ರು ಯಾವ ಟೈಮಿಂಗ್ ಹೇಳಪ್ಪ, ಯಾವ ನಿಮ್ಗೆ ಯಾವ ಟೈಮ್ ಆಗುತ್ತೆ ಆ ಟೈಮಿಂಗ್
ಇವಾಗ ತಂದಿದ್ದೀರಲ್ಲ, ಈ ಸ್ಟಾಕ್ ರೂಮಲ್ಲಿ ಇದೆಯಲ್ಲ.
ಟೈಮ್ ಹೇಳ್ತಾರೆ. ಅವ್ರು ಯಾವ ಟೈಮ್ ಹೇಳ್ತಾರೆ ಬಂದು ನೋಡ್ಕೊಂಡು ಹೋಗಿ.
ಅಲ್ಲ, ಈಗ ಬಂದಿದ್ದೀವಲ್ಲ, ತೋರಿಸಿ ಸರ್. ಇವಾಗ ಇಲ್ಲೇ ಇದೆಯಲ್ಲ ಸ್ಟಾಕ್ ಎಲ್ಲ, ಇಲ್ಲೇ ಇದೆಯಲ್ವಾ ಸ್ಟಾಕ್ ಎಲ್ಲ ಇಲ್ಲೇ ಇದೆಯಲ್ಲ.
ಅವ್ರಿಗೆ ಅವ್ರಿಗೆ ಪರ್ಮಿಷನ್ ಎಲ್ಲ ಫೈಲ್ ಎಲ್ಲ ತಗೊಂಡು ತೋರಿಸ್ತಾರೆ.
ಅಲ್ಲ, ಸ್ಟಾಕ್ ಎಲ್ಲ ಇಲ್ಲೇ ಇದೆಯಲ್ಲ, ಆ ಫೈಲ್ ತರಿಸಿ.
ಹ್ಞೂ ಅಣ್ಣ,
ಇವಾಗ ಟೈಮ್ ಏನೋ ಕೇಳ್ತೀರಾ ನೀವು? ಟೈಮ್ ಹೇಳಿದ್ರೆ ಮತ್ತೆ ಅದು ಇಲ್ಲಿಂದ ಶಿಫ್ಟ್ ಮಾಡಿಬಿಟ್ರೆ ನೀವು
ಎಲ್ಲಿಗೆ ಶಿಫ್ಟ್ ಮಾಡ್ತೀವಿ?
ಬೇರೆ ಎಲ್ಲಾದ್ರೂ ಶಿಫ್ಟ್ ಮಾಡಿದ್ರೆ ನೀವು ಇವಾಗ ಏನೇನು ತಂದಿದ್ದೀರಾ ತೋರಿಸಿ ಸರ್.
ಅದೇ ಎಲ್ಲಿಗೆ? KGF ಹೋಗುತ್ತಾ?
ಅಲ್ಲ, ಇವಾಗ ತೋರಿಸಿ, ಇವಾಗ ಬಂದಿದ್ದೀವಲ್ಲ ತೋರಿಸಿ ಸರ್. ನೀವು ಏನೇನು ತರಿಸಿದ್ದೀರಾ, ಇಂಜಿನಿಯರ್ ಅವ್ರು ಯಾವ್ಯಾವುದಕ್ಕೆ ಓಕೆ ಮಾಡಿದ್ರಿ ಬನ್ನಿ ಸರ್, ಬನ್ನಿ.
ಅವ್ರು ಯಾರು ತೋರ್ಸಪ್ಪ, ಯಾರು ಅವ್ರೊಬ್ಬರೇ.
ಓಪನ್ ಮಾಡಿದ್ದು ನೋಡು.
ಯಾವ ಕೇಬಲ್ ಯಾವ ಬ್ರ್ಯಾಂಡ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಬನ್ನಿ ಸರ್. ನೀವು ಇಂಜಿನಿಯರ್ ಅಲ್ವಾ?
ನೋಡಿ, ಗೊತ್ತಾಗ ನೋಡಪ್ಪ.
ಬನ್ನಿ, ಹೇಳಿ, ನಮ್ಗೆ ಗೊತ್ತಾಗಲ್ಲ.
ನೋಡಿ ಸರ್, ಹೋಗಿ.
ಸ್ಟಾರ್ಟರ್ಸ್ ಎಲ್ಲ ಇನ್ನ ಒಳ್ಳೆ ಒಳ್ಳೆ ಕಂಪ್ನಿನೇ ಇದಾವೆ.
ಯಾವ್ದಿದು?
ಇವರು ತುಂಬಾ ಕಡಿಮೆ ರೇಟ್ದು ತಗೊಂಬಂದು ಹಾಕ್ತಾ ಇದ್ದಾರೆ. ಸಂಜಯ್ ಸಿಂಗ್ ಅಂತ ಹೇಳ್ಬಿಟ್ಟು ನಾನು 18ನೇ ವಾರ್ಡು, ಶ್ರೀನಿವಾಸಪುರ 18ನೇ ವಾರ್ಡಲ್ಲಿ ಕೌನ್ಸಿಲರ್ ಆಗಿದ್ದೀನಿ. ನಾನು ಸ್ವತಂತ್ರವಾಗಿ ಗೆದ್ದು ಕೌನ್ಸಿಲರ್ ಆಗಿದ್ದೀನಿ. ನಮಗೆ ತುಂಬ ಸಮಸ್ಯೆ ಇತ್ತು ನೀರಿಗೋಸ್ಕರ. ನಾವು ಬೋರ್ವೆಲ್ಲು ಮತ್ತು ಇದಕ್ಕೆಲ್ಲ ಕೇಬಲ್ಲು, ಮೋಟರು, ಆಮೇಲೆ ಕಾಲರ್ಸು, ಆಮೇಲೆ ಸ್ಟಾರ್ಟರ್ಸು ಇವೆಲ್ಲ ನಾವು ಟೆಂಡರ್ ಮಾಡಿಸಿ ಎಸ್ಟಿಮೇಟ್ ಮಾಡಿಸಿದ್ದೀವಿ. ಇದರಲ್ಲಿ ಏನು ಮಾಡಿದ್ದಾರೆ ನಮ್ಮ ಇಂಜಿನಿಯರ್ ಸಾಹೇಬರು, ಗುಣಮಟ್ಟ ಕರೆಕ್ಟಾಗಿ ಚೆಕ್ ಮಾಡ್ದಿರ ಅದನ್ನೆಲ್ಲ ಪೂರ್ತಿ ಹಂಗೆ ತಗೊಂಬಂದು ಹಾಕ್ತಾಯಿದ್ದಾರೆ. ಗುಣಮಟ್ಟ ತಗೊಂಡಿರ ಗುತ್ತಿಗೆದಾರರ ಜೊತೆ ಕುಮ್ಮಕ್ಕಾಗಿ ಕೆಳ ಗುಣಮಟ್ಟವಾಗಿರುವ ಕೇಬಲ್ಲು ಮತ್ತು ಮೋಟರು, ಕಾಲರ್ಸು, ಸ್ಟಾರ್ಟರ್ಸು ಇವೆಲ್ಲ ಯೂಸ್ ಮಾಡ್ತಾಯಿದ್ದಾರೆ. ಈ ಈ ಈ ಇದೆಲ್ಲ ಮೆಟೀರಿಯಲ್ ಹಾಕೋದ್ರಿಂದ ಏನಾಗುತ್ತಂದರೆ ಮಿನಿಮಮ್ ಒಂದು 3 ತಿಂಗಳು 4 ತಿಂಗಳು ಮತ್ತೆ ಮೋಟರ್ ರಿಪೇರಿ ಬರುತ್ತೆ. ಇದು ನಾವು ಕೇಳಿದ್ದಕ್ಕೆ ದಾಖಲಾತಿ ಇವಾಗ ರೈಟಿಂಗಲ್ಲಿ ಕೊಡಿ ಅಂತ ಹೇಳಿದ್ದಾರೆ. ಇವಾಗ ರೈಟಿಂಗಲ್ಲಿ ನಾವು ಕೇಳೋದಕ್ಕೆ ರೆಡಿ ಆಗಿದ್ದೀವಿ. ಇವರು ಆಮೇಲೆ ಸಮಯ ತಗೋತಾ ಇದ್ದಾರೆ. ಸಮಯ ಯಾಕೆ ತಗೋತಾ ಇದ್ದಾರೆ ಗೊತ್ತಿಲ್ಲ. ನಮಗೆ ಅನುಮಾನ ಇದೆ. ಅನುಮಾನ ಇರೋದ್ರಿಂದ ತುಂಬ ಗುಣಮಟ್ಟ ಕಡಿಮೆ ಇರುವ ಮೆಟೀರಿಯಲ್ನ ಹಾಕ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅನುಮಾನ ಇದೆ. ಅನುಮಾನ ಇರೋದ್ರಿಂದ ನಾವು ಒಂದು ಅರ್ಜಿ ಮುಖಾಂತರ ಅವರಿಗೆ ಕೇಳ್ತಾ ಇದ್ದೀವಿ. ಇವರು ನಮಗೆ ಸಮಯ ತಗೋತಾ ಇದ್ದಾರೆ ಕೊಡೋದಕ್ಕೆ. ಈಗಲೇ ಇವಾಗ ಮೆಟೀರಿಯಲ್ ಎಲ್ಲ ತೊಗೊಂಬಂದು ರೂಮಲ್ಲಿ ಡಂಪ್ ಮಾಡಿದ್ದಾರೆ. ಆಮೇಲೆ ಹೇಳ್ತಾ ಇದ್ದಾರೆ ಟೆಂಡರ್ ಆಗಬೇಕು, ಇನ್ನೂ ಏನೇನೋ ಆಗಬೇಕು, ಥರ್ಡ್ ಪಾರ್ಟಿಯಿಂದ ಆಗಬೇಕು ಅಂತ ಹೇಳ್ತಾರೆ. ಥರ್ಡ್ ಪಾರ್ಟಿ ಅವೆಲ್ಲ ಮತ್ತೆ ಆಗುತ್ತೆ. ಹೌದು ಹೌದು, ಇವರು ಮೋಟ್ರಲ್ಲಿ ಇಳಿಸ್ಬಿಟ್ಮೇಲೆ ಮತ್ತೆ ಯಾರು ಬಂದು ಥರ್ಡ್ ಪಾರ್ಟಿ ಮಾಡ್ತಾರೆ? ಮೋಟ್ರ್ ಇವಾಗ ಮೆಟೀರಿಯಲ್ಲು ರೂಮಲ್ಲಿದೆ, ರೂಮಲ್ಲಿರೋ ಮೆಟೀರಿಯಲ್ನ ಬಂದು ಚೆಕ್ ಮಾಡಬೇಕು. ಇದಕ್ಕೆ ಯಾರು ಅಧಿಕಾರಿಗಳಿದ್ದಾರೆ, ಮೇಲಾಧಿಕಾರಿಗಳು, DC ಸಾಹೇಬ್ರಾಗಲಿ, ಆಮೇಲೆ ಜಿಲ್ಲಾಡಳಿತ ಅವ್ರು ನಮ್ಮ ತಹಸೀಲ್ದಾರರಾಗಲಿ, ಇವಾಗ ಅಧ್ಯಕ್ಷರಿಲ್ಲ ನಮಗೆ. ಅಧ್ಯಕ್ಷರು ಇಲ್ದಿರ ಇರೋದ್ರಿಂದ ಇವರೆಲ್ಲ ಈ ಥರ ಕುಮ್ಮಕ್ಕಾಗಿ ಗುತ್ತಿಗೆದಾರರ ಜೊತೆಯಲ್ಲಿ ಕುಮ್ಮಕ್ಕಾಗ್ಬಿಟ್ಟು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಇದನ್ನು ಪರಿಶೀಲನೆ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಜಿಲ್ಲಾಧಿಕಾರಿಗಳಿಗೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀವಿ.
ಎಷ್ಟು ಟೆಂಡ್ರ್ ಅದು? ಎಷ್ಟು ಟೆಂಡ್ರ್ ಅಮೌಂಟ್ ಎಷ್ಟು?
ಸರ್, ಟೆಂಡರ್ ಅಮೌಂಟು 7ರಿಂದ 8 ಲಕ್ಷ ಇರುತ್ತೆ ಮಿನಿಮಮ್. ಇದೇ ಥರ ಇನ್ನೂ ತುಂಬ ಹಗರಣ ಆಗ್ತಾ ಇದೆ. ಈ ಹಗರಣಗಳೆಲ್ಲ ನಿಲ್ಲಿಸಬೇಕು ಜಿಲ್ಲಾಧಿಕಾರಿಗಳು. ಅಧ್ಯಕ್ಷರು ಇಲ್ದಿರೋ ಕಾರಣದಿಂದ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಫಸ್ಟ್ ದಯವಿಟ್ಟು ನೀವೆಲ್ಲ ಜಿಲ್ಲಾಧಿಕಾರಿಗಳಾಗಲಿ, ನಮ್ಮ ಜಿಲ್ಲಾ ತಹಸೀಲ್ದಾರರಾಗಲಿ, ಅವರೆಲ್ಲ ಬಂದ್ಬಿಟ್ಟು PD ಸಾಹೇಬರು, PD madam ಆಗಲಿ, ಯಾರೇ ಆಗಲಿ ಬಂದ್ಬಿಟ್ಟು ಇದನ್ನು ವಿಚಾರಣೆ ಮಾಡಬೇಕು. ನಾನು ಅದು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ.